ಎಲ್ಲರಿಗೂ ನಮಸ್ಕಾರ. ಆಹಾರವೇ ಔಷಧಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ರೇಖಾ, ಮಹಾನಸ ayurveda, ಸಂಜಯ್ ನಗರದಿಂದ. ಇವತ್ತಿನ ಆಹಾರವೇ ಔಷಧಿ ಕಾರ್ಯಕ್ರಮದಲ್ಲಿ ನಾವು ಎನರ್ಜಿ ಡ್ರಿಂಕನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೇನೆ. ಸೊ ಬಹಳಷ್ಟು ಮಂದಿಗೆ ಸುಸ್ತಾಗ್ತಾ ಇರುತ್ತೆ, ತುಂಬ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ. ಸೊ ನೀರನ್ನು ಕುಡಿಬೇಕು, ನೀರನ್ನು ಕುಡಿತಾ ಇರ್ತಾರೆ, ಮಜ್ಜಿಗೆ ಕುಡಿತಾ ಇರ್ತಾರೆ. ಆದರೂ ಕೆಲವು ಸಲ ಹೇಳೋದುಂಟು, ನೀರು ಕುಡಿದು ಕುಡಿದು ನೀರು ಅವರ್ಷನೆ ಬಂದ್ಬಿಟ್ಟಿದೆ, ನಮಗೆ ನೀರೇ ಕುಡಿಯೋದು ಬೇಡ ಅನ್ನಿಸ್ತಾ ಇದೆ ಅಂತ ಹೇಳಿ. ಸೊ ಇಂಥ ಟೈಮಲ್ಲಿ ಈ energy drink ಅಂಥದ್ದು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು, ಹಾಗೆ ಆರೋಗ್ಯಕ್ಕೆ ಉತ್ತಮವಾದಂತಹ ಡ್ರಿಂಕನ್ನು ಕುಡಿಯೋದ್ರಿಂದ ನಮ್ಮಲ್ಲಿ ಇರ್ತಕ್ಕಂಥ ಬಲಹೀನತೆ ಏನಿದೆ ಅದನ್ನು ಕೂಡ ನಾವು ನಿವಾರಣೆ ಮಾಡ್ಕೊಳ್ಬೋದು. ಸೊ ಬಹಳಷ್ಟು ಮಂದಿ ನಮ್ಮಲ್ಲಿ ಈಗ ಬರ್ತಾ ಇರ್ತಕ್ಕಂಥವ್ರು ಬಿಸಿಲು ಜಾಸ್ತಿ ಆದಷ್ಟು ಏನು ಹೇಳ್ತಿದ್ದಾರೆ ಅಂದರೆ, ಮೇಡಮ್ ಏನಾಗ್ತಿದೆ ನಮಗೆ ಗೊತ್ತಾಗ್ತಾ ಇಲ್ಲ, ಲೋ ಬಿ ಪಿ ಅಂತ ಚೆಕ್ ಮಾಡಿಸಿದ್ರೆ ಅದು ಕೂಡ ಇಲ್ಲ, ಆದರೆ ತುಂಬಾ ಸುಸ್ತಾಗ್ತಾ ಇದೆ, ಒಂದು ನಾಲ್ಕು ಸ್ಟೆಪ್ಸ್ ಕೂಡ ನಡೆಯೋದಕ್ಕೂ ಆಗೋದಿಲ್ಲ, ಏದುಸಿರು ಬರ್ತಾ ಹೋಗುತ್ತೆ, ಎಲ್ಲೋ ಒಂದು ಕಡೆ ತಲೆ ಸುತ್ತದಂಗೆ ಆಗ್ತಾ ಇದೆ, ವರ್ಟಿಗೋನೋ ಅಂತ ಚೆಕ್ ಮಾಡ್ಸೋಕೆ ಹೋದರೆ ವರ್ಟಿಗೋ ಸಮಸ್ಯೆ ಕೂಡ ಇಲ್ಲ. ಸೊ ಹಾಗೆ ಬೇರೆ ಏನಾದರೂ ಸಮಸ್ಯೆ ಇದೆಯಾ ಅಂತ ಬ್ಲಡ್ ಚೆಕ್ ಎಲ್ಲ ಮಾಡಿಸಾಯಿತು, ಆದರೆ ಏನು ಅಂತಲೂ ಗೊತ್ತಾಗ್ತಿಲ್ಲ, ಬಟ್ ತುಂಬಾ ವೀಕ್ನೆಸ್ ಇದೆ, ತುಂಬ ಸುಸ್ತಾಗ್ತಾ ಇದೆ, ಏನು ಮಾಡಬೇಕು ಅಂತ ಕೇಳ್ತಾರೆ. ಸೊ ಇಂಥವ್ರಿಗೋಸ್ಕರನೇ ನಾವು ಈಗ ತೋರಿಸ್ತಾ ಇರ್ತಕ್ಕಂಥದ್ದು ಈ energy drink ಅಂತ. ಎನರ್ಜಿ ಡ್ರಿಂಕ್ಗೆ ಬೇಕಾಗುವ ಸಾಮಗ್ರಿಗಳು: ನೆನೆಸಿಟ್ಟಂತಹ ಖರ್ಜೂರ, ನೆನೆಸಿಟ್ಟಂತಹ ಒಣದ್ರಾಕ್ಷಿ, ದಾಳಿಂಬೆ, ಕಲ್ಲು ಸಕ್ಕರೆ ಪುಡಿ, ಕಾಳು ಮೆಣಸಿನ ಪುಡಿ, ಏಲಕ್ಕಿ. ಈ ಖರ್ಜೂರ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ, ಎಲ್ಲರಿಗೂ ಗೊತ್ತು ಇದರಲ್ಲಿ ಐರನ್ ರಿಚ್ ಇದೆ, ಪೊಟ್ಯಾಷಿಯಮ್ ಇದೆ, ಮೆಗ್ನೀಷಿಯಮ್ ಇದೆ, ಒಳ್ಳೆಯದು ಅಂತ ಗೊತ್ತು. ಬಟ್ ಏನು ಮಾಡ್ತಾರೆ ಅಂದರೆ ಯೂಶ್ವಲಿ ಹಾಗೆ ಒಂದೊಂದೆರಡನ್ನು ತಿನ್ನುವಂಥದ್ದು, ಇಲ್ಲ ನೆನೆಸ್ಕೊಂಡು ಬೇರೆ ಡ್ರೈ ಫ್ರೂಟ್ಸ್ ಜೊತೆ ತಿಂದ್ಬಿಡ್ತಾರೆ. ಬಟ್ ಇದ್ರದ್ದು ಒಂದು ಮಹತ್ವ ಏನು ಅಂತಂದರೆ, ಇದರಲ್ಲಿ ಕೆಲವೊಂದು ಈಗ ಯಾವುದೇ ಥರದ ಡ್ರೈ ಫ್ರೂಟ್ ತೊಗೊಂಡ್ರೂ ಕೂಡ ಅದರಲ್ಲಿ ಸ್ವಲ್ಪ ಹೀಟಿನ ಅಂಶ ಜಾಸ್ತಿ ಆಗುತ್ತೆ, ಅಂದರೆ ಪಿತ್ತದ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಪಿತ್ತದ ಅಂಶವನ್ನು ನೀವು ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ ಅದನ್ನು ನಾವು ಸ್ವಲ್ಪ ಹೊತ್ತು ನೆನೆಸಿಡ್ಬೇಕು. ಈ ನೆನೆಸಿಡೋದಕ್ಕೆ ಮುಂಚೆ ನೀವು ಅದನ್ನು ಚೆನ್ನಾಗಿ ತೊಳೆದಿಡಿ. ಯಾಕೆ ಅಂದರೆ ಇತ್ತೀಚೆಗಂತೂ ಬಹಳಷ್ಟು ನ್ಯೂಸ್ಗಳು ಬರ್ತಾ ಇದೆ, ಏನಂತಂದರೆ ಈ ಡ್ರೈ ಫ್ರೂಟ್ಸನ್ನು ನಾವು ಸ್ಟೋರ್ ಮಾಡ್ತಾರಲ್ಲ, ಅಲ್ಲಿ ಸ್ಟೋರ್ ಮಾಡಬೇಕಾದ್ರೆ ಹಲವಾರು ರೀತಿಯ ಕೆಮಿಕಲ್ಗಳನ್ನು ಯೂಸ್ ಮಾಡ್ತಾರೆ ಅಂತ. ಹಾಗಾಗಿ ನೀವು ಈ ಡ್ರೈ ಫ್ರೂಟ್ಸನ್ನು ಹಾಗೆ ಸ್ನ್ಯಾಕ್ ಥರ ಹಾಗೆ ತಿನ್ನೋದ್ರಿಂದ ಅಲ್ಲೇನಾಗುತ್ತೆ, ಆ ಕೆಮಿಕಲ್ ಕಂಟೆಂಟ್ ನಿಮಗೆ ಹಾಗೆ ಡೈರೆಕ್ಟಾಗಿ ಹೋಗುತ್ತೆ. ಹಾಗಾಗಿ ಅದನ್ನು ನೆನೆಸಿಡೋದಕ್ಕಿಂತ ಮುಂಚೆ ಚೆನ್ನಾಗಿ ಅದನ್ನು ತೊಳೆದು ನೀವು ನೆನೆಸಿಡ್ಬೇಕಾಗತ್ತೆ. ಸೊ ಈ ನೆನೆಸಿಟ್ಟಂತಹ ಖರ್ಜೂರವನ್ನು ನಾನೀಗ ಒಂದು ಮಿಕ್ಸರ್ ಗ್ರೈಂಡರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಆ ನೆನೆಸಿಟ್ಟಂಥ ನೀರನ್ನು ಸಮೇತ ನಾನಿಲ್ಲಿ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಅದರೊಟ್ಟಿಗೆ ನಾನಿಲ್ಲಿ ತಗೊಂಡಿರ್ತಕ್ಕಂಥದ್ದು ಒಣ ದ್ರಾಕ್ಷಿ. ಈ ಒಣ ದ್ರಾಕ್ಷಿಯನ್ನು ಕೂಡ ಒಂದು ಅರ್ಧ ಗಂಟೆಯಷ್ಟು ನಾನು ಬೆಚ್ಚಗಿರ್ತಕ್ಕಂಥ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಮಗೆ ಅಂದರೆ ಆಲ್ರೆಡಿ ಖರ್ಜೂರ ಇರೋದ್ರಿಂದ ಅದರಲ್ಲೇ ಸ್ವೀಟ್ನೆಸ್ ಇರುತ್ತೆ. ಸೊ ಮತ್ತೆ ಸಿಹಿ ಹಾಕುವಂತಹ ಅವಶ್ಯಕತೆ ಇಲ್ಲ. ಬಟ್ ಒಂದು ವೇಳೆ ನೀವು ಮಕ್ಕಳಿಗೆ ಕೊಡಬೇಕು, ಅವರು ಸ್ವಲ್ಪ ಸಿಹಿ ಬೇಕು ಅಂತ ಅನಿಸಿದರೆ ಒಂದು ಚಮಚದಷ್ಟು ಇಲ್ಲಿ ಕಲ್ಸಕ್ಕರೆ ಪುಡಿಯನ್ನು ಕೂಡ ನಾವಿಲ್ಲಿ ಸೇರಿಸ್ತಾ ಇದ್ದೇವೆ. ಹಾಗೆ ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ ಆಗಬೇಕು ಅಂತ ಹೇಳಿ ಒಂದು ಎರಡು ಚಿಟಿಕೆಯಷ್ಟು ಉಪ್ಪನ್ನು ನಾವಿಲ್ಲಿ ಸೇರಿಸ್ತಾ ಇದ್ದೇವೆ. ಎರಡು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿಯನ್ನು ಸಹ ಸೇರಿಸ್ತಾ ಇದ್ದೇವೆ. ಇದನ್ನು ನಾವು ನುಣ್ಣಗೆ ಪೇಸ್ಟ್ ರೀತಿ ಈಗ ರುಬ್ಕೊಳ್ಳೋಣ. ಈ ರುಬ್ಬಿದಂಥ ನುಣ್ಣಗೆ ರುಬ್ಬಿದಂತಹ ಈ ಖರ್ಜೂರ ಮತ್ತು ದ್ರಾಕ್ಷಿಯ ಒಂದು ಪೇಸ್ಟ್ ಏನಿದೆ ಇದನ್ನು ನಾವು ಒಂದು ಲೋಟಕ್ಕೆ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು ಲೋಟ ಜ್ಯೂಸ್ ಮಾಡೋದಕ್ಕೆ ನೀವೊಂದು ಎರಡು ಚಮಚದಷ್ಟು ಈ ಪೇಸ್ಟ್ ಸಾಕಾಗತ್ತೆ. ಇನ್ನು ಉಳಿದ ಅಂಶವನ್ನು ನಾವು ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ energy drink ಏನಿದೆ ಇದು ಈಸಿ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ. ಜೀರ್ಣಕ್ರಿಯೆಗೆ ತುಂಬ ಅಂದರೆ ಸುಲಭವಾದಂಥದ್ದು, ತುಂಬ ಹೆವಿ ಆಗೋದಿಲ್ಲ. ಈಗ ನಾ ನೀವು ಯಾವುದೇ ಥರದ ಡ್ರೈ ಫ್ರೂಟ್ ಸ್ಮೂತಿಗಳನ್ನು ತಗೊಳ್ಳಿ ಅಥವಾ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ಗಳನ್ನು ತಗೊಳ್ಳಿ, ಆ ಥರದ್ದು ತಗೊಂಡಾಗ ನಿಮ್ಮ ಬಾಡಿಗೆ ತುಂಬ ಹೆವಿ ಆಗುತ್ತೆ ಅದು ಜೀರ್ಣ ಮಾಡ್ಕೊಳ್ಳಿಕ್ಕೆ. ಬಟ್ ಇದೇನಾಗಿದೆ, ಸೊ ಇದರಲ್ಲಿ ಇರ್ತಕ್ಕಂಥದ್ದು ಸಿಂಪಲ್ಲಾಗಿ ಖರ್ಜೂರ ಮತ್ತು ದ್ರಾಕ್ಷಿ ಅಷ್ಟೇ ಆಗಿರೋದ್ರಿಂದ, ಹಾಗೆ ಉಪ್ಪು ಮತ್ತು ಪೆಪ್ಪರ್ನ ಕೂಡ ಸೇರಿಸಿರೋದ್ರಿಂದ ನಿಮ್ಮ ಜೀರ್ಣಶಕ್ತಿಗೆ ಇದು ತುಂಬ ಉತ್ತಮ, ಅಂದರೆ ಈಸಿ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ. ಸೊ ಈಸಿ ಆಗಿರ್ದು ಆಗಿರೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಇದು ಬ್ರೈನ್ ಟಾನಿಕ್ ಆಗಿನೂ ವರ್ಕ್ ಆಗುತ್ತೆ, ಹಾಗೆ ಮೂಳೆಯ ಸ್ಟ್ರೆಂತ್ ಕೂಡ ತುಂಬ ಚೆನ್ನಾಗಿ, ಹಾಗೆ ಇಮ್ಯುನಿಟಿ ಕೂಡ ಜಾಸ್ತಿ ಮಾಡುತ್ತೆ. ನೀವೇ ನೋಡಿ, ಯಾವುದಾದ್ರೂ ಡ್ರಿಂಕ್ಗಳನ್ನು ಸುಮ್ಮನೆ ನಾವು ಏರೇಟೆಡ್ ಡ್ರಿಂಕ್ಗಳನ್ನು ನಾವು ಅಂಗಡಿಯಿಂದ ತಗೊಂಡು ತಗೊಳ್ಳೋದ್ರಿಂದ ನಿಮಗೆ ಅದರಲ್ಲಿ ಶುಗರ್ ಕಂಟೆಂಟ್ ಇರುತ್ತೆ, ಇಲ್ಲ ಒಂದು ಸ್ವಲ್ಪ ಗ್ಯಾಸ್ ಅಂಶ ಇರುತ್ತೆ ಅಷ್ಟೇ. ಸೊ ಆ ಮೂಮೆಂಟಿಗೆ ನಿಮಗೆ ಸರಿ ಅನ್ನಿಸ್ಬೋದು, ಅದು ಕುಡ್ದ ಕ್ಷಣ ನಿಮಗೆ ತಣ್ಣಗಾಗ್ತಿದೆ ಅಂತ ಅನ್ನಿಸ್ಬೋದು, ಬಟ್ ಅದರಿಂದ ತುಂಬ ಸೈಡ್ ಎಫೆಕ್ಟೇ ಜಾಸ್ತಿ. ಬಟ್ ಈ ಥರದ್ದು ನೀವು ಡ್ರಿಂಕ್ಸನ್ನು ಮನೇಲಿ ಮಾಡಿ ಇಟ್ಕೊಂಡ್ಬಿಟ್ರೆ ಮಕ್ಳಿಗೂ ಕೊಡ್ಬೋದು, ಈವನ್ ವಯಸ್ಸಾದವ್ರಿಗೂ ಕೊಡ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಅದ್ರ ಜೊತೆಗೆ ನಿಮಗೆ ಇನ್ನಷ್ಟು health ಬೂಸ್ಟಿಂಗ್ ಅಂತ ಹೇಳ್ತೀವಿ, ಆ ಥರದ ಬೆನಿಫಿಟ್ ಕೂಡ ಇದರಿಂದ ನಿಮಗೆ ಸಿಗುತ್ತೆ. ಸೊ ಮನೆಯಲ್ಲೇ ಸುಲಭ ರೀತಿಯಲ್ಲಿ ಮಾಡ್ಕೊಳ್ಳುವಂತಹ ಎನರ್ಜಿ ಡ್ರಿಂಕನ್ನು ನೋಡಿದ್ರಲ್ವ, ಇನ್ನಷ್ಟು ಆರೋಗ್ಯಕ್ಕೆ ಉತ್ತಮವಾದಂತಹ ಆಹಾರವನ್ನು ತೋರಿಸಿಕೊಡ್ತೇವೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ.